ಕನ್ನಡ ವ್ಯಾಕರಣದಲ್ಲಿ ಹಲವಾರು ವ್ಯಾಕರಣಾಂಶಗಳು ಬರ್ತವೆ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಅಂತಂದರೆ ಒಂದು ಭಾಗ ಅದು ಸಂಯುಕ್ತಾಕ್ಷರಗಳು ಅಂಥೇಳಿ ಕನ್ನಡ ವ್ಯಾಕರಣದಲ್ಲಿ ಬರ್ತಕ್ಕಂಥ ಒಂದು ವ್ಯಾಕರಣಾಂಶವಾಗಿದೆ. ಇಲ್ಲಿ ಸಂಯುಕ್ತಾಕ್ಷರ ಅಂತಂದರೆ ಏನು ಅಂತಂದರೆ, ಇಲ್ಲಿ ಸಂಯುಕ್ತಾಕ್ಷರ ಅಂತಂದರೆ ಅದರ ಅರ್ಥ ನೋಡುವುದಾದರೆ ಇಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳು, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳು ಬರಬೇಕು. ಹಾಗಾದರೆ ಇಲ್ಲಿ ವ್ಯಂಜನಾಕ್ಷರಗಳು ಎಷ್ಟಿದ್ದಾವೆ ಅಂತಂದರೆ 34 ವ್ಯಂಜನಾಕ್ಷರಗಳು ನಾವು ನೋಡ್ತೀವಿ. ಆ 34 ವ್ಯಂಜನಾಕ್ಷರಗಳು ಎಲ್ಲಿಂದ ಎಲ್ಲಿವರೆಗೂ ಅಂತ ನಾವು ನೋಡಿದಾಗ ಇಲ್ಲಿ ಕ ಇಂದ ಹಿಡ್ಕೊಂಡು ಳದವರೆಗೆ ಇರುವಂಥ ಅಕ್ಷರಗಳು ಏನಾಗ್ತವೆ ಅಂತಂದರೆ ವ್ಯಂಜನಾಕ್ಷರಗಳು ಅಂತ ನಾವು ಕರಿತೀವಿ. ಹಾಗಾಗಿ ಇಲ್ಲೇನು ಹೇಳ್ತಾರೆ, ಸಂಯುಕ್ತಾಕ್ಷರ ಅಂತಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳು. ಪ್ರಮುಖವಾಗಿ ಇನ್ನೊಂದು ಏನಾಗಬೇಕು ಅಂತಂದ್ರೆ ಆ ಎರಡು ಎರಡಕ್ಕಿಂತ ಹೆಚ್ಚು ವ್ಯಂಜನಗಳ ಜೊತೆಗೆ ಏನಾಗಬೇಕು ಅಂತಂದರೆ ಒಂದು ಸ್ವರ ಏನಾಗಿರಬೇಕು, ಸೇರ್ಕೊಂಡಿರಬೇಕು. ಅದು ಎರಡು ವ್ಯಂಜನಾಕ್ಷರಗಳಿರಲಿ, ಇಲ್ಲ ಎರಡಕ್ಕಿಂತ ಹೆಚ್ಚಿರಲಿ, ಮೂರಿರಲಿ, ಆದರೆ ಅದು ಪರಿಪೂರ್ಣ ಆಗಬೇಕು ಅಂತಂದರೆ ಅದ್ರ ಜೊತೆಗೆ ಏನಾಗಿರಬೇಕು ಅಂದರೆ ಒಂದು ಸ್ವರ ಏನಾಗಿರಬೇಕು ಅಂದ್ರೆ ಕೂಡ್ಕೊಂಡು ಪರಿಪೂರ್ಣಗೊಂಡ್ರೆ ಅದಕ್ಕೆ ನಾವೇನಂತ ಕರಿತೀವಿ ಅಂತಂದರೆ ಸಂಯುಕ್ತಾಕ್ಷರ ಅಂತ ನಾವು ಕರಿತೀವಿ. ಇದಕ್ಕೆ ಉದಾಹರಣೆಯನ್ನು ನೋಡುವುದಾದರೆ, ಸಂಯುಕ್ತಾಕ್ಷರಕ್ಕೆ ಉದಾಹರಣೆ ನೋಡುವುದಾದರೆ ಅಮ್ಮ, ಅಪ್ಪ, ಶಕ್ತಿ, ರಾಷ್ಟ್ರ, ಹೀಗೆ ಹಲವಾರು ಉದಾಹರಣೆಗಳನ್ನು ನಾವು ನೋಡಬೇಕಾಗುತ್ತೆ. ಹಾಗೆ ಇಲ್ಲಿ ಈ ಸಂಯುಕ್ತಾಕ್ಷರಕ್ಕೆ ಇವೇ ಹೇಗೆ ಉದಾಹರಣೆಗಳಾಗ್ತವೆ ಅಂತಂದರೆ ಇಲ್ಲಿ ಎರಡು ಅಕ್ಷರಗಳಿರಲಿ ಅಥವಾ ಎರಡಕ್ಕಿಂತ ಹೆಚ್ಚು ಅಕ್ಷರಗಳಿರಲಿ, ಅಲ್ಲಿ ಏನಾಗಿರಬೇಕು ಅಂತಂದರೆ ಒಂದು ಸ್ವರವನ್ನು ಪಡ್ಕೋಬೇಕು ಅಂಥೇಳಿ. ಅದು ಹೆಂಗೆ ಸ್ವರ ಪಡ್ಕೊಂಡಿರ್ತದೆ ಅಂತಂದರೆ ಇಲ್ಲಿ ಶಕ್ತಿ ಅನ್ನತಕ್ಕಂಥ ಒಂದು ಶಬ್ದ ಪದವಿದೆ. ಆ ಶಕ್ತಿ ಅನ್ನತಕ್ಕಂಥ ಒಂದು ಪದವನ್ನು ಅಂದರೆ ಈ ಲಾಸ್ಟಿಗೆ ಇರುವಂಥ ಕೊನೆಯದಲ್ಲಿ ಇರುವಂಥ ಒಂದು ಅಕ್ಷರವನ್ನು ನಾನು ಬಿಡಿಸೋದಾದರೆ ಅಲ್ಲಿ ಈ ತಿ ಅಂತಕ್ಕಂಥ ಅಕ್ಷರ ಹೇಗೆ ಹುಟ್ಕೊಳ್ಳುತ್ತೆ ಇಲ್ಲಿ ಅಂತಂದರೆ ಇಲ್ಲಿ ಕ ವ್ಯಂಜನ, ಕ ಆದ ನಂತರ ಕೆಳಗಡೆ ಇನ್ನೊಂದು ಒತ್ತಕ್ಷರ ಇದೆ, ಅದು ಯಾವುದು ಅಂತಂದರೆ ತ ಅಂಥೇಳಿ. ಆ ತನು ಕೂಡ ಇಲ್ಲಿ ನಾವು ವ್ಯಂಜನ ಮಾಡ್ಕೋತೀವಿ. ಎರಡು ವ್ಯಂಜನಾಕ್ಷರಗಳಾಯಿತು, ಎರಡು ವ್ಯಂಜನಾಕ್ಷರಗಳಾಯಿತು. ಈ ಎರಡು ವ್ಯಂಜನಾಕ್ಷರಗಳ ಜೊತೆಗೆ ಒಂದು ಸ್ವರ ಸೇರಿಕೊಳ್ಳುತ್ತೆ. ಆ ಸ್ವರ ಯಾವುದು ಅಂತಂದರೆ ಇ ಅನ್ನತಕ್ಕಂಥ ಸ್ವರ. ಈ ಇ ಅನ್ನತಕ್ಕಂಥ ಸ್ವರ ಸೇರಿಕೊಂಡು ಅವಾಗ ಏನಾಗುತ್ತೆ ಅಂತಂದರೆ ತಿ ಅನ್ನೋ ಒಂದು ಅಕ್ಷರ ಹುಟ್ಕೊಳ್ಳುತ್ತೆ. ಇದಕ್ಕೆ ನಾವೇನಂತ ಕರಿತೀವಿ ಅಂತಂದರೆ ಸಂಯುಕ್ತಾಕ್ಷರಗಳು ಅಂತ ನಾವು ಕರಿತೀವಿ. ಹಾಗೆ ಈ ಇನ್ನೊಂದು ಉದಾಹರಣೆಯನ್ನು ನೋಡುವುದಾದರೆ, ಇನ್ನೊಂದು ಉದಾಹರಣೆಯನ್ನು ನೋಡ್ತಕ್ಕಂಥ ಒಂದು ಶಬ್ದವನ್ನು ನಾವು ಬಿಡಿಸೋದಾದರೆ ರಾಷ್ಟ್ರ, ಇಲ್ಲಿ ಫಸ್ಟಿಗೆ ಶ ಅನ್ನತಕ್ಕಂಥ ಅಕ್ಷರ, ಅದನ್ನು ವ್ಯಂಜನ ಮಾಡ್ಕೊಳ್ಬೇಕು. ಅದಾದ ಬಳಿಕ ಟ ಅನ್ನತಕ್ಕಂಥ ಅಕ್ಷರ, ಅದನ್ನು ವ್ಯಂಜನ. ಅದಾದ ನಂತರ ರ ಅನ್ನತಕ್ಕಂಥದ್ದು, ಈ ಮೂರರಲ್ಲಿ ಸೇರ್ಕೊಂಡಿರ್ತಕ್ಕಂಥ ಸ್ವರ ಯಾವುದು ಅಂತಂದರೆ ಅ ಅಂತಕ್ಕಂಥ ಸ್ವರ. ಈ ಅ ಅನ್ನತಕ್ಕಂಥ ಸ್ವರ ಸೇರ್ಕೊಂಡಿದ್ದಾದ ನಂತರ ಅದು ಏನಾಗುತ್ತೆ ಅಂತಂದ್ರೆ ಈ ಒಂದು ಅಕ್ಷರ ಹುಟ್ಕೊಳ್ಳುತ್ತೆ. ಇದಕ್ಕೆ ಇಲ್ಲಿ ಎಷ್ಟು ವ್ಯಂಜನ, ಮೊದಲು ನಾನು ಹೇಳದಲ್ಲಿ ಮೊದಲು ಉದಾಹರಣೆಯಲ್ಲಿ ಇಲ್ಲಿ ಏನಾಗಿತ್ತು ಅಂತಂದರೆ ಎರಡು ವ್ಯಂಜನಾಕ್ಷರಗಳು ಬಂದಿತ್ತು. ಹಾಗೆ ಇಲ್ಲಿ ಏನಾಗಿದೆ ಅಂತಂದರೆ 1, 2, 3, ಮೂರು ವ್ಯಂಜನಾಕ್ಷರಗಳು ಬಂದಿದ್ದಾವೆ. ಮೂರು ವ್ಯಂಜನಾಕ್ಷರಗಳ ಜೊತೆಗೆ ಏನಾಗಿದೆ ಅಂತಂದ್ರೆ ಒಂದು ಸ್ವರವನ್ನು ಏನಾಗಿದೆ ಪಡ್ಕೊಂಡಿದೆ. ಪಡ್ಕೊಂಡು ಇದು ಪರಿಪೂರ್ಣಗೊಂಡಿರೋದ್ರಿಂದ ಇದಕ್ಕೆ ನಾವೇನಂತ ಕರಿತೀವಿ ಅಂತಂದರೆ ಸಂಯುಕ್ತಾಕ್ಷರಗಳು ಅಂತ ನಾವು ಕರಿತೀವಿ. ಇಲ್ಲಿ ಸಂಯುಕ್ತಾಕ್ಷರದಲ್ಲಿ ಪ್ರಮುಖವಾಗಿ ಏನಾಗುತ್ತೆ ಅಂತಂದರೆ ಎರಡು ಪ್ರಕಾರಗಳಾಗಿ ವಿಂಗಡಣೆ ಮಾಡ್ತೀವಿ. ಎರಡು ಪ್ರಕಾರಗಳಾಗಿ ವಿಂಗಡಣೆ ಮಾಡ್ತೀವಿ. ಅವು ಎರಡು ಪ್ರಕಾರಗಳು ಯಾವ್ಯಾವು ಅಂತಂದರೆ ಒಂದು ಸಜಾತಿ ಸಂಯುಕ್ತಾಕ್ಷರ ಅಂಥೇಳಿ, ಇನ್ನೊಂದು ವಿಜಾತಿ ಸಂಯುಕ್ತಾಕ್ಷರ ಅಂತ ಹೇಳಿ. ಒಂದನೇ ಪ್ರಕಾರ ಯಾವುದು ಅಂತಂದರೆ ಸಜಾತಿ ಸಂಯುಕ್ತಾಕ್ಷರ. ಎರಡನೇ ಪ್ರಕಾರ ಯಾವುದು ಅಂತಂದರೆ ವಿಜಾತಿ ಸಂಯುಕ್ತಾಕ್ಷರ. ಹಾಗಾದರೆ ಇಲ್ಲಿ ಸಜಾತಿ ಸಂಯುಕ್ತಾಕ್ಷರ ಅಂದರೆ ಏನು ಪ್ರಮುಖವಾಗಿ ನಾವು ತಿಳ್ಕೋಬೇಕು. ಸಜಾತಿ ಸಂಯುಕ್ತಾಕ್ಷರ ಅಂತಂದರೆ ಏನು ಅಂತಂದರೆ ಒಂದು ವ್ಯಂಜನಾಕ್ಷರ ಅಂದರೆ ಒಂದೇ ವ್ಯಂಜನ ಏನಾಗಿರಬೇಕು ಅಂತಂದರೆ ಎರಡು ಬಾರಿ ಬಂದಿರಬೇಕು. ನೋಡಿ, ಒಂದು ವ್ಯಂಜನಾಕ್ಷರ ಎರಡು ಬಾರಿ ಬರಬೇಕು. ಎರಡು ಬಾರಿ ಬಂದು ಅದರ ಜೊತೆಗೆ ಏನಾಗಬೇಕು ಅಂತಂದರೆ ಮತ್ತೆ ಅದ್ರ ಜೊತೆಗೆ ಒಂದು ಸ್ವರ ಏನಾಗಿರಬೇಕು ಅಂತಂದ್ರೆ ಕೂಡ್ಕೊಂಡಿರಬೇಕು. ಒಂದು ಸ್ವರ ಅದ್ರ ಜೊತೆಗೆ ಒಂದು ಸ್ವರ ಏನಾಗಿರಬೇಕು ಕೂಡ್ಕೊಂಡು ಪರಿಪೂರ್ಣಗೊಂಡ್ರೆ ಅದಕ್ಕೆ ನಾವೇನಂತ ಕರಿತೀವಿ ಅಂತಂದರೆ ಸಜಾತಿ ಸಂಯುಕ್ತಾಕ್ಷರ ಅಂತ ನಾವು ಕರಿತೀವಿ. ಇನ್ನು ಉದಾಹರಣೆ ನೋಡುವುದಾದರೆ ಅಮ್ಮ, ಅಪ್ಪ, ಅಣ್ಣ, ಅತ್ತೆ, ಕತ್ತೆ, ಹೀಗೆ ಹಲವಾರು ಉದಾಹರಣೆಗಳನ್ನು ನಾವು ನೋಡ್ತೀವಿ. ಇಲ್ಲಿ ಒಂದು ಪದವನ್ನು ನಾವು ಬಿಡಿಸುವುದಾದರೆ ಹೇಗೆ ಇದು ಸಜಾತಿ ಸಂಯುಕ್ತಾಕ್ಷರಕ್ಕೆ ಉದಾಹರಣೆಗಳಾಗ್ತವೆ ಇವು ಅಂತಂದರೆ ಇಲ್ಲಿ ಪ ಅನ್ನತಕ್ಕಂಥ ಅಕ್ಷರ ಹೀಗೆ ಇದೆ, ಅಪ್ಪ. ಇದನ್ನು ನಾವು ಬಿಡಿಸಬೇಕು ಅಂತಂದರೆ ಇಲ್ಲಿ ಪ ಫಸ್ಟ್ ವ್ಯಂಜನ, ಆಮೇಲೆ ಕೆಳಗಡೆನೂ ಕೂಡ ಏನಾಗಿದೆ ಅಂತಂದರೆ ಆ ಪ ಅಕ್ಷರದ್ದೇ ಏನಾಗಿದೆ ಅಂತಂದರೆ ಒತ್ತಕ್ಷರ ಇರುವುದರಿಂದ ನಾವು ಇನ್ನೊಂದು ಪ ವ್ಯಂಜನ ಮಾಡ್ತೀವಿ. ಈ ಪ ಒಳಗಡೆ ಯಾವ ಸ್ವರ ಕೂಡ್ಕೊಂಡದ ಅಂತಂದ್ರೆ ಇಲ್ಲಿ ಅ ಅನ್ನತಕ್ಕಂಥ ಸ್ವರ ಕೂಡ್ಕೊಂಡಿದೆ. ಈ ಅ ಅನ್ನತಕ್ಕಂಥ ಸ್ವರ ಕೂಡ್ಕೊಂಡಾದ ನಂತರದಲ್ಲಿ ಇದು ಏನಾಗುತ್ತೆ ಅಂತಂದರೆ ಪ ಆಗುತ್ತೆ, ಪ ಆಗುತ್ತೆ. ಇದು ಡೆಫಿನೇಷನ್ ಏನು ಸಜಾತಿ ಸಂಯುಕ್ತಾಕ್ಷರದು ಅಂತಂದರೆ ಒಂದು ವ್ಯಂಜನಾಕ್ಷರ ಅಂದರೆ ಎರಡೂ ಕೂಡ ಪ ಪನೇ ವ್ಯಂಜನ ಇದೆ. ಒಂದು ವ್ಯಂಜನಾಕ್ಷರ ಎರಡು ಬಾರಿ ಬಂದು, ಎರಡು ಬಾರಿ ಬಂದಿದೆ. ಇಲ್ಲಿ ಪ ಇದೆ, ಇಲ್ಲೂ ಕೂಡ ಪ ಇದೆ. ಎರಡು ಬಾರಿ ಬಂದು ಅದ್ರ ಜೊತೆಗೆ ಏನಾಗಿರಬೇಕು ಅಂತಂದರೆ ಒಂದು ಸ್ವರ ಕೂಡ್ಕೊಂಡಿರಬೇಕು. ಸ್ವರ ಕೂಡ್ಕೊಂಡ್ರೆ ಅದಕ್ಕೆ ನಾವೇನಂತ ಕರಿತೀವಿ ಅಂತಂದರೆ ಸಜಾತಿ ಸಂಯುಕ್ತಾಕ್ಷರ ಅಂತ ನಾವು ಕರಿತೀವಿ. ಇನ್ನು ಎರಡನೇ ಪ್ರಕಾರ ಯಾವುದು ಅಂತಂದರೆ ವಿಜಾತಿ ಸಂಯುಕ್ತಾಕ್ಷರ. ವಿಜಾತಿ ಸಂಯುಕ್ತಾಕ್ಷರ ಅಂತಂದರೆ ಏನು ಅಂತಂದರೆ ಇಲ್ಲಿ ಬೇರೆ ಬೇರೆ ವ್ಯಂಜನ, ವಿಜಾತಿ ಸಂಯುಕ್ತಾಕ್ಷರ ಅಂತಂದರೆ ಏನು ಅಂತಂದರೆ ಬೇರೆ ಬೇರೆ ವ್ಯಂಜನಾಕ್ಷರಗಳು ಬಂದಿರಬೇಕು, ಬೇರೆ ಬೇರೆ ವ್ಯಂಜನಾಕ್ಷರಗಳು ಬಂದಿರಬೇಕು, ಜೊತೆಗೆ ಒಂದು ಸ್ವರ ಕೂಡ್ಕೊಂಡಿರಬೇಕು. ಕೂಡ್ಕೊಂತು ಅಂತಂದ್ರೆ ಅದಕ್ಕೆ ನಾವೇನಂತ ಕರಿತೀವಿ ಅಂತಂದರೆ ವಿಜಾತಿ ಸಂಯುಕ್ತಾಕ್ಷರ ಅಂತ ಹೇಳ್ತೀವಿ. ಬೇರೆ ಬೇರೆ ವ್ಯಂಜನಾಕ್ಷರಗಳು ಒಂದು ಸ್ವರವನ್ನು ಪಡೆದುಕೊಂಡು ಪರಿಪೂರ್ಣಗೊಂಡ್ರೆ ಅದನ್ನು ವಿಜಾತಿ ಸಂಯುಕ್ತಾಕ್ಷರ ಅಂತ ನಾವು ಕರಿತೀವಿ. ಅದನ್ನು ನಾವೇನಂತ ಕರಿತೀವಿ ಅಂತಂದರೆ ವಿಜಾತಿ ಸಂಯುಕ್ತಾಕ್ಷರ ಅಂತ ಕರಿತೀವಿ. ವಿಜಾತಿ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಇದಕ್ಕೆ ಉದಾಹರಣೆಯನ್ನು ನೋಡ್ಕೋಬೇಕಾದರೆ ಇಲ್ಲಿ ಫಸ್ಟಿಗೆ ನಾನು ಶಕ್ತಿ ಅನ್ನತಕ್ಕಂಥ ಒಂದು ಶಬ್ದವನ್ನು ಕೊಟ್ಟಿದ್ದೀನಿ. ಶಕ್ತಿ ನೋಡಿ, ಇಲ್ಲಿ ಕೊನೆಯಲ್ಲಿರ್ತಕ್ಕಂಥದ್ದು ನನ್ನ ಮತ್ತೊಂದು ಬಿಡಿಸ್ತೀನಿ, ಅಲ್ಲಿ ಮೇಲ್ಗಡೆ ನಾನು ಇದನ್ನೇ ಬಿಡಿಸಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಯಾವುದಾದ್ರೂ ಒಂದು ಪದ ಏನು ಅಂತಂದರೆ ಇಲ್ಲಿ ಪುಸ್ತಕ ಅನ್ನತಕ್ಕಂಥ ಪದವನ್ನು ಬಿಡಿಸ್ತೀನಿ. ಪುಸ್ತಕ. ಇಲ್ಲಿ ಮಧ್ಯದಲ್ಲಿ ಏನಾಗಿದೆ ಅಂತಂದರೆ ಒಂದು ಅಕ್ಷರಕ್ಕೆ ಇನ್ನೊಂದು ಅಕ್ಷರ ಏನಾಗಿದೆ ಅಂತಂದರೆ ಒತ್ತಕ್ಷರ ಬಂದಿದೆ. ಏನಾಗಿದೆ ಅಂತಂದರೆ ಫಸ್ಟ್ ಏನಿದೆ ಅಂತಂದರೆ ಸ ಅಂತಕ್ಕಂಥ ಅಕ್ಷರ ಇದೆ. ಅದಾದ ಬಳಿಕ ಏನಾಗಿದೆ ಅಂತಂದರೆ ತ ಅಂತಕ್ಕಂಥ ಅಕ್ಷರ. ಈ ಎರಡರಲ್ಲಿ ಏನಾಗಿದೆ ಅಂತಂದರೆ ಇಲ್ಲಿ ಅ ಅಂತಕ್ಕಂಥ ಅಕ್ಷರ ಸೇರಿಕೊಂಡು ಇದೇನಾಗಿದೆ ಅಂತಂದರೆ ಸ್ತ ಅಂತಕ್ಕಂಥ ಅಕ್ಷರ ಹುಟ್ಕೊಳ್ಳುತ್ತೆ. ಇದರ ಅರ್ಥ ಏನು ಅಂತಂದರೆ ಇಲ್ಲಿ ನೋಡ್ರಿ, ಬೇರೆ ಬೇರೆ ವ್ಯಂಜನ, ಸನೇ ಬೇರೆ ತನೇ ಬೇರೆ, ಸನೇ ಬೇರೆ ತನೇ ಬೇರೆ, ಬೇರೆ ಬೇರೆ ವ್ಯಂಜನಾಕ್ಷರಗಳು ಒಂದು ಸ್ವರವನ್ನು ಪಡೆದುಕೊಂಡು ಪರಿಪೂರ್ಣಗೊಂಡ್ರೆ ಅದಕ್ಕೆ ವಿಜಾತಿ ಸಂಯುಕ್ತಾಕ್ಷರ ಅಂತ ನಾವು ಕರಿತೀವಿ. ಅದಕ್ಕೆ ವಿಜಾತಿ ಸಂಯುಕ್ತಾಕ್ಷರ. ನೋಡಿ, ಇಲ್ಲಿ ನೋಡ್ರಿ, ಸ ಅನ್ನತಕ್ಕಂಥ ಅಕ್ಷರನೇ ಬೇರೆ, ವ್ಯಂಜನಾಕ್ಷರ ಬೇರೆ, ತ ಅನ್ನತಕ್ಕಂಥ ವ್ಯಂಜನಾಕ್ಷರನೇ ಬೇರೆ. ಇಲ್ಲಿ ಈ ಎರಡೂ ಬೇರೆ ಬೇರೆ ವ್ಯಂಜನಾಕ್ಷರಗಳ ಜೊತೆಗೆ ಏನಾಗಿದೆ ಅಂತಂದರೆ ಒಂದು ಸ್ವರ ಕೂಡ್ಕೊಂಡು ಪರಿಪೂರ್ಣಗೊಂಡಿರೋದ್ರಿಂದ ಇದಕ್ಕೆ ನಾವು ವಿಜಾತಿ ಸಂಯುಕ್ತಾಕ್ಷರ ಅಂತ ನಾವು ಕರಿತೀವಿ. ಹಾಗೆ ಇದು ಸಂಯುಕ್ತಾಕ್ಷರಗಳ ಒಂದು ಭಾಗ. ಇಲ್ಲಿ ಇದರಲ್ಲಿ ಪ್ರಮುಖವಾಗಿ ನಾನು ಎರಡು ಪ್ರಕಾರ ಅಂತ ಹೇಳಿ ನಾವು ನೋಡಿದ್ದೀವಿ, ಒಂದು ಸಜಾತಿ ಮತ್ತು ಇನ್ನೊಂದು ವಿಜಾತಿ ಅಂಥೇಳಿ. ಅದಕ್ಕೆ ಒಂದಿಷ್ಟು ಉದಾಹರಣೆಗಳನ್ನು ಕೊಡೋದ್ರ ಮುಖಾಂತರ ನಾನು ತಿಳಿಸುವಂಥ ಪ್ರಯತ್ನವನ್ನು ಕೂಡ ನಾನು ಮಾಡಿದ್ದೀನಿ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೆಚ್ಚೆಚ್ಚು ನಿಮ್ಮ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡೋದ್ರ ಮುಖಾಂತರ ಅವರಿಗೂ ಕೂಡ ಅನುಕೂಲ ಆಗಲಿ ಅಂತ ಬಯಸ್ತಾ ಈ ನನ್ನ ಮುಂದಿನ ವ್ಯಾಕರಣ ಅಂಶದ ಭಾಗಗಳನ್ನು, ವಿಡಿಯೋಗಳನ್ನು ನೋಡಬೇಕು ಅಂತಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಹಕರಿಸಿ.